Hi, welcome to Dhanmokshi YouTube channel. ಆರೋಗ್ಯವೇ ಭಾಗ್ಯ ಅಂತೇಳಿ ಈ ವಿಡಿಯೋನ ಶುರು ಮಾಡ್ತೀನಿ. ನಾನಿವತ್ತು ಮೊಳಕೆ ಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಮೊಳಕೆ ಕಾಳು ಸಾಂಬಾರನ್ನ ಮಾಡ್ತಾ ಈ ಒಂದು ಕಾಳುಗಳನ್ನು ಉಪಯೋಗಿಸಿ ನಾನು ಒಂದು ಮೂರು ಥರ ಕಾಳುಗಳನ್ನ ಉಪಯೋಗಿಸಿದ್ದೀನಿ, ಅದ್ರ ಬಗ್ಗೆ ಮಾಹಿತಿನ ಕೊಡ್ತೀನಿ. ಮೊದಲಿಗೆ ನಾನು ಹುರುಳಿಕಾಳು ಬಗ್ಗೆ ಹೇಳ್ತೀನಿ. ಈ ಹುರುಳಿಕಾಳು ಮಧುಮೇಹಿ, ಫ್ಯಾಟಿ, ಕಿಡ್ನಿ ಸ್ಟೋನ್, ಹೃದಯ ಸಂಬಂಧಿ ಕಾಯಿಲೆ ಇರೋರಿಗೆ ತುಂಬ ಉಪಯೋಗಕಾರಿಯಾಗಿದೆ. ಇದರಲ್ಲಿ ಪ್ರೋಟೀನ್ ಸಮೃದ್ಧವಾಗಿರುತ್ತೆ, ಜೊತೆಗೆ ಕ್ಯಾಲ್ಶಿಯಂ ಕೂಡ ಅಧಿಕವಾಗಿರುತ್ತೆ. ಇದರಲ್ಲಿ ಕಡಿಮೆ ಕೊಬ್ಬಿನ ಪ್ರಮಾಣ ಇರುತ್ತೆ.
ಮಧುಮೇಹಿ ರೋಗಿಗಳಿಗೆ ಅವರ ದೇಹದಲ್ಲಿ ಸಕ್ಕರೆ ಅಂಶ ಹೆಚ್ಚು ಇರುತ್ತೆ, ಅದನ್ನು ಕಡಿಮೆ ಮಾಡೋದಕ್ಕೆ ಈ ಹುರುಳಿಕಾಳು ಕೂಡ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಕಡಲೆಕಾಳು ಕೂಡ ಇದೇ ರೀತಿಯ ಒಂದು ಆರೋಗ್ಯಕ್ಕೆ ಫ್ಯಾಟಿ ಲಿವರ್ ಆಗಿರ್ಬೋದು ಮತ್ತು ಕಿಡ್ನಿ ಸ್ಟೋನು ಮತ್ತು ಶೀತ ಸಮಸ್ಯೆ ಇರೋರಿಗೆ ಕಡಲೆಕಾಳು ಕೂಡ ಸಹಾಯ ಮಾಡುತ್ತೆ. ಜೊತೆಗೆ ಅಲಸಂದಿ ಕಾಳು, ಈ ಅಲಸಂದಿ ಕಾಳು ಕಣ್ಣಿನ ಒಂದು ಆರೋಗ್ಯನ ಕಾಪಾಡೋದಕ್ಕೆ ತುಂಬ ಹೆಚ್ಚು ಸಹಾಯಕಾರಿಯಾಗಿದೆ. ಜೊತೆಗೆ ಚರ್ಮಕ್ಕೆ ಮತ್ತು ಕೂದಲಿನ ಸಮಸ್ಯೆ ಮತ್ತು ಇದು ಏನಪ್ಪ ಅಂತಂದರೆ ಇದು ದ್ವಿದಳ ಧಾನ್ಯ ಆಗಿರೋದ್ರಿಂದ ಇದನ್ನು ನಿಯಮಿತವಾಗಿ ಇದನ್ನು ಸೇವಿಸಬೇಕಾಗತ್ತೆ.
ನಮ್ಮ ದೇಹದಲ್ಲಿ ಇರುವಂತಹ ಎಲ್ ಡಿ ಎಲ್ ಎಂಬ ಬ್ಯಾಡ್ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡೋದಕ್ಕೆ ಈ ಅಲಸಂದಿ ಕಾಳು ಉಪಯೋಗಕಾರಿಯಾಗಿದೆ.
ಇದರಲ್ಲಿ.
ನಾನು ಮೊದಲಿಗೆ ಈ ಹುರುಳಿಕಾಳು ಮೂರು ಥರ ಕಾಳುಗಳನ್ನ ತಗೊಂಡು ಸ್ವಲ್ಪ ನೀರನ್ನು ಹಾಕಿ ಒಂದು ಏಯ್ಟ್ ಅವರ್ಸ್ ಇದನ್ನು ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ಅದಾದ ನಂತರ ನೈಟ್ ನಾನು ಅದನ್ನು ಮೊಳಕೆ ಕಾಳಕ್ಕೆ ಒಂದು ಬಟ್ಟೆಯಲ್ಲಿ ಹಾಕಿ ಅದನ್ನು ಕಟ್ಟಿ ಮೊಳಕೆನ ಬರೆಸಿರುವಂಥದ್ದು.
ನಾನು ಈ ಸಾಂಬಾರಿಗೆ ಗೆಡ್ಡೆಕೋಸು ಮತ್ತು ಬೀನ್ಸನ್ನು ತರಕಾರಿಗಳಾಗಿ ತಗೊಂಡಿದ್ದೀನಿ.
ಜ ಇಲ್ಲಿ ಫಸ್ಟ್ ಮೊದಲಿಗೆ ಕುಕ್ಕರನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ನಾನು ಮೊದಲಿಗೆ ಫಸ್ಟು ಹುರುಳಿಕಾಳನ್ನ ಹಾಕಿದ್ದೀನಿ. ಮೊಳಕೆ ಬರಿಸಿರುವಂತಹ ಒಂದು ಹುರುಳಿಕಾಳನ್ನು ನಾನು ಇದರಲ್ಲಿ ಹಾಕಿದ್ದೀನಿ. ನೆಕ್ಸ್ಟ್ ನಾನು ಒಂದು ಬೌಲ್ ಬೀನ್ಸನ್ನು ತೊಗೊಂಡಿದ್ದೀನಿ. ಈ ಬೀನ್ಸಲ್ಲಿ ಫೈಬರು, ಪ್ರೋಟೀನ್ ಮತ್ತು ಖನಿಜಾಂಶಗಳನ್ನು ಹೊಂದಿರುತ್ತೆ. ಮತ್ತು ಇದು ಕೊಲೆಸ್ಟ್ರಾಲ್ನ ನಿಯಂತ್ರಿಸೋಕ್ಕೆ ಮತ್ತು ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಸಮತೋಲನದಲ್ಲಿ ಇಟ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಒಂದು ಹೃದಯದ ಆರೋಗ್ಯವನ್ನು ಸುಧಾರಿಸಲು ಕೂಡ ಇದು ಸಹಾಯ ಮಾಡುತ್ತೆ. ನೆಕ್ಸ್ಟ್ ಅದಾದಮೇಲೆ ನಾನು ಗೆಡ್ಡೆಕೋಸನ್ನು ತೊಗೊಂಡಿದ್ದೀನಿ. ಈ ಗೆಡ್ಡೆಕೋಸಲ್ಲಿ ವಿಟಮಿನ್ ಎ, ಸಿ, ಕೆ ಇರುತ್ತೆ. ಇದರಲ್ಲಿ ಎ ಅನ್ನೋದು ಒಂದು ನಾವು ಕಣ್ಣಿನ ಒಂದು ಆ ಆರೋಗ್ಯವನ್ನು ಸುಧಾರಿಸೋದಕ್ಕೆ ಸಹಾಯ ಮಾಡುತ್ತೆ.
ಕಣ್ಣಿನ
ಹಾಗೆ ಸಿ ಅನ್ನೋದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಹಾಗೆ ಕೆ ಅನ್ನೋದು ಮೂಳೆಗಳ ಮೂಳೆಗಳು ಸ್ಟ್ರಾಂಗ್ ಆಗಿರೋದಕ್ಕೆ ಸಹಾಯವನ್ನು ಮಾಡುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ನಾನು ವಿಶೇಷವಾಗಿ ಈ ಒಂದು ಮೊಳಕೆ ಕಾಳು ಸಾಂಬಾರು ಮಾಡೋದಕ್ಕೋಸ್ಕರ ನಾನು ಇವತ್ತು ಎಲ್ಲ ಸಾಮಾನ್ಯವಾಗಿ ಒಂದೇ ಥರ ಎಲ್ಲರೂ ಮಾಡ್ತಾ ಇರ್ತಾರೆ ಮೊಳಕೆ ಕಾಳು ಸಾಂಬಾರನ್ನ. ನಾನು ಸ್ವಲ್ಪ ಡಿಫ್ರೆಂಟಾಗಿ ಸ್ವಲ್ಪ ಎನರ್ಜೆಟಿಕ್ ಆಗಿ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ಗೆ ನಾನು ಇವತ್ತೇನು ಮಾಡಿದ್ದೀನಿ ಅಂತಂದರೆ ಇದಕ್ಕೆ ಸ್ವಲ್ಪ ಹುಚ್ಚೆಳ್ಳನ್ನು ತೊಗೊಂಡಿದ್ದೀನಿ. ಈ ಹುಚ್ಚೆಳ್ಳು ನಮಗೆ ಯಾವ ರೀತಿ ಸಹಾಯ ಮಾಡುತ್ತೆ, ನಮ್ಮ ಆರೋಗ್ಯದಲ್ಲಿ ಯಾವ ರೀತಿ ಸಹಾಯ ಮಾಡುತ್ತೆ ಅನ್ನೋದನ್ನು ನಾವು ತಿಳ್ಕೊಬೇಕು ಫಸ್ಟು. ಈ ಹುಚ್ಚೆಳ್ಳನ್ನ ಕೆಲವು ಕಡೆ ಗುರೆಳ್ಳು ಅಂತಲೂ ಕೂಡ ಕರೀತಾರೆ. ಇದು ಈ ಹುಚ್ಚೆಳ್ಳು ನಮ್ಗೆ ಯಾವ ರೀತಿ ಸಹಾಯ ಮಾಡುತ್ತೆ ಅಂತಂದರೆ ಹೃದಯದ ಆರೋಗ್ಯಕ್ಕೆ ಇದು ತುಂಬ ಒಳ್ಳೆಯದು. ಮತ್ತು ಕೊಲೆಸ್ಟ್ರಾಲ್ ಅಂದರೆ ಗುಡ್ ಕೊರಲ್ ಕೊಲೆಸ್ಟ್ರಾಲ್ನ ಕ್ರಿಯೇಟ್ ಮಾಡುತ್ತೆ. ಮತ್ತು ಜೊತೆಗೆ ಏನಪ್ಪ ಅಂತಂದರೆ ಸ್ಕಿನ್ಗೂ ಕೂಡ ಇದು ತುಂಬ ಒಳ್ಳೆಯದು. ನೆಕ್ಸ್ಟ್ ಇದನ್ನು ನಾವು ಚಟ್ನಿ ಪುಡಿ ಮತ್ತು ಪಲ್ಯ ಮತ್ತು ಪಲ್ಯ ಜೊತೆಗೆ ಏನಪ್ಪ ಅಂತಂದರೆ ನೋವು ನಿವಾರಕವಾಗಿಯೂ ಕೂಡ ಇದನ್ನು ನಾವು ಉಪಯೋಗಿಸ್ಬೋದು. ಜೊತೆಗೆ ಇದರಲ್ಲಿ ಏನಪ್ಪ ಅಂತಂದರೆ ಗುಡ್ ಕೊಲೆಸ್ಟ್ರಾಲ್ನ ಕ್ರಿಯೇಟ್ ಮಾಡೋದ್ರಿಂದ ದೇಹದ ತೂಕನೂ ಕೂಡ ಹೆಚ್ಚಿಸ್ಕೊಳ್ಳೋದಕ್ಕೆ ಸಹಾಯವನ್ನು ಮಾಡುತ್ತೆ.
ಇದೆಲ್ಲ ಫ್ರೈ ಆದಮೇಲೆ ಇದನ್ನು ಪುಡಿ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಜಾರನ್ನು ತಗೊಂಡು ನೆಕ್ಸ್ಟು ಆ ಜಾರಿಗೆ ಆ ಒಂದು ಸ್ವಲ್ಪ ಅದು ತಣ್ಣಗಾದ್ಮೇಲೆ ಅದನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಅದರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿಲಿ ಒಂದು ಅರ್ಧ ಎಸಳಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಜೊತೆಗೆ ಇದಕ್ಕೆ ನಾನು ರೆಡ್ ಚಿಲ್ಲಿ ಪೌಡರನ್ನೇ ತೊಗೊಂಡಿದ್ದೀನಿ. ಯಾಕೆಂತಂದರೆ ಅದನ್ನು ಡೈರೆಕ್ಟಾಗಿ ಹಾಕಿ ಪುಡಿ ಮಾಡೋದಕ್ಕಿಂತ ಈ ಥರ ಪೌಡರ್ನ ಹಾಕೋದು ತುಂಬ ಒಳ್ಳೆಯದು. ನೀಟಾಗಿ ಪುಡಿ ಆಗುತ್ತೆ ಮತ್ತು ಚೆನ್ನಾಗಿರುತ್ತೆ. ಜೊತೆಗೆ ಇದಕ್ಕೆ ಒಂದು ಸ್ವಲ್ಪ ಸಾಲ್ಟು ಮತ್ತು ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಕೂಡ ನಾನು ಇದಕ್ಕೆ ಹಾಕಿದ್ದೀನಿ.
ಇದಕ್ಕೆ ಸ್ವಲ್ಪ ಹುಣಸೆಹಣ್ಣನ್ನು ಸೇರಿ ಇದಿಷ್ಟನ್ನು ಹಾಕಿ ನಾನು ಪುಡಿ ಮಾಡಿಟ್ಕೊಂಡಿದ್ದೀನಿ.
ನಾವು ಈ ಪುಡಿಯನ್ನು ರೊಟ್ಟಿ ತಿನ್ನೋದಕ್ಕೂ ಕೂಡ ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಮೊಸರು ಜೊತೆ ಆ್ಯಡಿ ಆ್ಯಡ್ ಮಾಡಿಕೊಂಡು ಇದನ್ನು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ನೆಕ್ಸ್ಟ್ ಇದಾದಮೇಲೆ ಸಾಂಬಾರಿಗೆ ಒಗ್ಗರಣೆನ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆನ ಹಾಕಿದ್ದೀನಿ. ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಈ ಇದನ್ನೆಲ್ಲನೂ ಹಾಕಿ ಒಗ್ಗರಣೆಗೆ ಇಟ್ಟಿದ್ದೀನಿ.
ಅದು ಹಾಗೆಯೇ ಒಗ್ಗರಣೆ ಸ್ವಲ್ಪ ಬೇಯ್ತಾ ಇರಲಿ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟು ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಸಾಂಬಾರಿಗೆ ಕಾಯಿ ಮತ್ತು ಕಡಲೆ ಜೊತೆಗೆ ಸ್ವಲ್ಪ ಟೊಮೊಟೊ ಇದು ಮೂರನ್ನು ಹಾಕಿ ನಾನು ಗ್ರೈಂಡ್ ಮಾಡ್ಕೊತೀನಿ.
ನೆಕ್ಸ್ಟ್ ಅದು ರುಬ್ಬಿ ಹಾಗೆ ಇಟ್ಕೊಂಡೆ. ನೆಕ್ಸ್ಟ್ ಅದಾದಮೇಲೆ ಕುಕ್ಕರು ಕೂಗಿ ಅದೆಲ್ಲ ತಣ್ಣಗಾಗಿದೆ. ತಣ್ಣಗಾದಮೇಲೆ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಮಸಾಲೆ ಪೌಡರನ್ನು ಹಾಕೋತಾ ಇದ್ದೀನಿ. ಸಾಂಬಾರು ಪೌಡರನ್ನು ಯೂಸ್ ಮಾಡಿದ್ದೀನಿ ನಾನು. ಎರಡು ಸ್ಪೂನ್ ಸಾಂಬಾರು ಪೌಡರನ್ನು ಯೂಸ್ ಮಾಡಿದ್ದೀನಿ ಇದಕ್ಕೆ. ಇದು ಸ್ವಲ್ಪ ಸಾಂಬಾರು ಪೌಡರ್ ಚೆನ್ನಾಗಿ ಬೆಂದಾದಮೇಲೆ ನೆಕ್ಸ್ಟು ನಾವು ರುಬ್ಬಿರುವಂತಹ ಕಾಯನ್ನು ಇದಕ್ಕೆ ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ.
ನೆಕ್ಸ್ಟು ಈ ಕಾಯಿ ಇದೆಲ್ಲ ಸಾಂಬಾರೆಲ್ಲ ಚೆನ್ನಾಗಿ ನೀಟಾಗಿ ಬೆಂದಿದೆ ಅಂತ ಅಂದಮೇಲೆ
ಸ್ವಲ್ಪ ಹೊತ್ತು ಈ ಸಾಂಬಾರನ್ನ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಯಾಕೆ ಅಂತಂದರೆ ಕಾಯಿ ಮತ್ತು ಎಲ್ಲ ರುಬ್ಬ ಹಾಕಿರೋದೆಲ್ಲ ಬೇಯಬೇಕು ನೀಟಾಗಿ, ಆ ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಚೆನ್ನಾಗಿ ಕುದಿಬೇಕು ಸಾಂಬಾರು. ಆ ಕುದ್ ಕುದ್ ಕುದೀತಾ ಇದೆ ಅಂತ ಅಂದಾಗ ಸ್ವಲ್ಪ ಉಪ್ಪನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕಾಗುತ್ತೆ ಅದನ್ನು ಆ್ಯಡ್ ಮಾಡಬೇಕು. ಆ ಉಪ್ಪು ಸ್ವಲ್ಪ ಕರಗಿ ಎಲ್ಲ ಆದಮೇಲೆ ಅದಾದ ನಂತರ ನಾವೇನು ಮಾಡಬೇಕಾಗುತ್ತೆ, ಲಾಸ್ಟಿಗೆ ನಾವು ಮಾಡಿ ಇಟ್ಟಿರುವಂತಹ ಹುಚ್ಚೆಳ್ಳು ಪುಡಿ ಏನಿದೆ ಆ ಹುಚ್ಚೆಳ್ಳು ಪುಡಿನ ನಾವು ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಹುಚ್ಚೆಳ್ಳು ಪುಡಿನ ನಾವು ಇದಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ. ನಿಜವಾಗ್ಲೂ ತುಂಬ ಒಂದು ಅದ್ಭುತವಾದಂಥ ಒಂದು ರುಚಿನ ಕೊಡುತ್ತೆ. ನೀವು ಈ ಸಾಂಬಾರಿಗೆ ಸ್ವಲ್ಪ ಮುದ್ದೆ ಮಾಡ್ಕೊಂಡು ಊಟ ಮಾಡಿದ್ರಂತೂ ತುಂಬ ರುಚಿಕರವಾದಂತಹ ಒಂದು ಸಾಂಬಾರು ಇದು. ಇದನ್ನು ಒಂದ್ಸಲ ಟ್ರೈ ಮಾಡಿ.
ಒಂದು ಸಲ ಈ ಸಾಂಬಾರನ್ನ ಮಾಡಿ ಟ್ರೈ ಮಾಡಿ ಮತ್ತು ಟೇಸ್ಟ್ ಮಾಡಿ ಹೇಗಿದೆ ಅಂತ ಒಂದು ಸಲ ಕಮೆಂಟ್ ಕೂಡ ನನಗೆ ಮಾಡಿ. ಇದಕ್ಕೇನಪ್ಪ ಅಂತಂದರೆ ಇಷ್ಟೆಲ್ಲ ಬೆನ್ ಎಲ್ಲ
ಆದಮೇಲೆ ನೆಕ್ಸ್ಟು ಕೊನೆಗೆ ನಾನು ಈ ಸಾಂಬಾರಿಗೆ ನಾನು ಒಗ್ಗರಣೆನ ಹಾಕ್ತಾಯಿದ್ದೀನಿ. ಫಸ್ಟ್ ಒಗ್ಗರಣೆ ಹಾಕಿ ರೆಡಿ ಮಾಡಿ ಇಟ್ಕೊಂಡು ಒಗ್ಗರಣೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಲಾಸ್ಟಿಗೆ ಈ ಸಾಂಬಾರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ.
ಸಾಂಬಾರ್ಗೆ ಆ್ಯಡ್ ಮಾಡಿ ಇದಕ್ಕೆ
ನೆಕ್ಸ್ಟ್ ನೋಡಿ ಈ ರೀತಿಯಲ್ಲಿ ಬಂದಿದೆ ಸಾಂಬಾರು. ಒಂದು ಅದ್ಭುತವಾದಂಥ ಒಂದು ರುಚಿನ ಕೊಡ್ತಿದೆ. ನಾವು ಇದಕ್ಕೆ ಇದನ್ನು ಟೇಸ್ಟ್ ಮಾಡೋದಕ್ಕೋಸ್ಕರ ನಾವು ಇವತ್ತು ಮುದ್ದೆನ ರೆಡಿ ಮಾಡಿದ್ದೀವಿ. ಮುದ್ದೆ ರೆಡಿ ಮಾಡಿ ಈ ರೀತಿಯಲ್ಲಿ ನಾವು ತುಪ್ಪವನ್ನು ಹಾಕಿ ಊಟವನ್ನು ಮಾಡಿದ್ವಿ. ತುಂಬ ಅದ್ಭುತವಾದಂತಹ ಒಂದು ರುಚಿ ಇತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಕಮೆಂಟ್ ಮಾಡಿ. ಜೊತೆಗೇನಪ್ಪ ಅಂತಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please subscribe.
Thank you.